ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಂಗಳೂರಿನಿಂದ ತಮಿಳುನಾಡಿನ ತಿರುವಣ್ಣಾಮಲೈ ಶ್ರೀ ಅರುಣಾಚಲೇಶ್ವರ ಟೆಂಪಲ್ಗೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ನನ್ನ ಪ್ರಯಾಣ ಹೇಗಿರುತ್ತೆ ನೋಡೋಣ ಬನ್ನಿ. ಫ್ರೆಂಡ್ಸ್, ತಮಿಳುನಾಡಿಗೆ ಕಾಲು ಇಡ್ತಾ ಇದ್ದಂಗೆ ಹೆವಿ ಜೋರು ಮಳೆ, ಸಖತ್ತು ಮಳೆ. ಬಸ್ ಇಳಿತಾ ಇದ್ದಂಗೆ ಅಲ್ಲೇ ಒಂದು ರೈನ್ ಕೋಟ್ ತಗೊಂಡೆ. ತಗೊಂಡು ಸೀದಾ ಅಲ್ಲಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಫುಲ್ ಜೋರು ಮಳೆ ಇತ್ತು. ದೇವಸ್ಥಾನದ ಒಳ ದೇವಸ್ಥಾನದ ರಾಜಗೋಪುರ ಏನು ದೇವಸ್ಥಾನದ ಮೈನ್ ಗೋಪುರ ಏನು ಹೇಳಿದೆ, ಅಲ್ಲಿಗೆ ಬಂದು ಅಲ್ಲಿನ ತುಪ್ಪದ ದೀಪ ಕರ್ಪೂರ ಅಲ್ಲಿ ಬೆಳಗುವಂಥ ಪದ್ಧತಿ ಬಂದವರೆಲ್ಲ ಅಲ್ಲಿ ಕರ್ಪೂರ ಬೆಳಗ್ತಾ, ಹಾಗೆ ಮುಖ್ಯವಾಗಿ ವಿಶೇಷವಾಗಿ ಇಲ್ಲಿ ಬರುವಂಥ ಭಕ್ತಾದಿಗಳು ಈ ದೇವಸ್ಥಾನದ ಒಂದು ವಿಶೇಷತೆ ಇದೆ. ಇಲ್ಲಿ ಗಿರಿ ಪ್ರದಕ್ಷಿಣೆ ಅಂತ ಹೇಳ್ತಾರೆ ನೋಡಿ, ಇಲ್ಲಿ ನಕ್ಷೆ ತೋರಿಸ್ತಾ ಇದ್ದೀನಲ್ಲ, ಆ ನಕ್ಷೆ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. ಅದು ಮುಖ್ಯವಾಗಿ ಯಾವ ಟೈಮಲ್ಲಿ ಅಂದರೆ ಈ ಹುಣ್ಣಿಮೆ ಟೈಮಲ್ಲಿ ಅತಿ ಹೆಚ್ಚಾಗಿ ತಮಿಳ್ನಾಡಿನಿಂದ, ಕರ್ನಾಟಕದಿಂದ, ಆಂಧ್ರದಿಂದನೂ ಅತಿ ಹೆಚ್ಚಾಗಿ ಜನ ಬರ್ತಾರೆ ಹುಣ್ಣಿಮೆ ದಿವಸ. ಆ ಹುಣ್ಣಿಮೆ ದಿವಸ ಬಂದು ಅಲ್ಲಿ ಇದು ಏನು ಇದು ಗಿರಿ ಪ್ರದಕ್ಷಿಣೆ ಅಂದರೆ ಈ ಎಂಟು ಲಿಂಗಗಳಿರ್ತವೆ. ಆ ಎಂಟು ಲಿಂಗನ ಸುಮಾರು ಹದಿನಾಲ್ಕು ಕಿಲೋಮೀಟರ್ ಗಟ್ಟಲೆ ದೂರ ಇರುತ್ತೆ. ಆ ದೇವಸ್ಥಾನದ ಸುತ್ತ ಇರುತ್ತೆ, ಬೆಟ್ಟದ ಸುತ್ತ. ಆ ಸುತ್ತ ಬರೀ ಕಾಲಲ್ಲಿ ಪಾದಯಾತ್ರೆ, ಬರೀ ಕಾಲು ಚಪ್ಪಲಿ ಗಿಪ್ಲಿ ಹಾಕಂಗಿಲ್ಲ, ಬರೀ ಕಾಲಲ್ಲಿ ನಡ್ಕೊ ಬರಬೇಕು. ಹಾಗಾಗಿ ನಾನು ಸ ಸುಮಾರು ವರ್ಷದಿಂದ ಕಾರ್ತಿಕ್ ಮಾಸದಲ್ಲಿ ಧರ್ಮಸ್ಥಳ, ನಂಜನಗೂಡು ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾ ಇದ್ದೆ. ಈ ಸತ ಇಲ್ಲಿ ಹೋಗ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಕಾರ್ತಿಕ ಕಡೆಯ ಅಮಾವಾಸ್ಯೆ, ಕಾರ್ತಿಕ ಕಡೆ ಕಾರ್ತಿಕ ಅಮಾವಾಸ್ಯೆಗೆ ಇಲ್ಲಿ ದರ್ಶನಕ್ಕೆ ಬಂದಿದ್ದೀನಿ. ಬಂದು ನೋಡಿದ್ರೆ ಫುಲ್ಲು ಮಳೆ, ಹೇಗೋ ಬಂದಿದ್ದೀನಿ. ಮತ್ತು ಸುಮ್ಮನೆ ಇರೋಕ್ಕಾಗಲ್ಲ, ಸುಮ್ಮನೆ ರೂಮ ಸ್ಟೇಗೆ ಅದ್ದಿ ಬೆಳಗ್ಗೆ ಎದ್ದು ರೆಡಿ ಆಗೋ ಬದಲು ನಾನೇನು ಅಂದ್ಕೊಂಡು ಬಂದಿದ್ನೋ ಆ ಸೇವೆ ಮಾಡೇ ಬಿಡೋಣ ಅಂತ. ಎಷ್ಟೇ ಜೋರು ಮಳೆ ಇದ್ದರೂ ನೋಡಿ ಹೆಂಗಿದೆ ಮಳೆ. ಆ ಮಳೆಯಲ್ಲೂ ಎಲ್ಲ ಭಕ್ತಾದಿಗಳು ಬಂದಂಥ ಎಲ್ಲ ಭಕ್ತಾದಿಗಳು ರೈನ್ ಕೋಟ್ ಹಾಕೊಂಡು ಹೋಗ್ತಾನೆ, ನಡ್ಕೊಂಡು ಹೋಗ್ತಾನೆ. ಅವರು ಹೆವಿ ಜೋರು ಮಳೆ. ಇವು ನೋಡಿರ್ಬೇಕು ನಿನ್ನೆ ಇವತ್ತು ಮೊನ್ನೆಯಿಂದ ಒಂದು ತಮಿಳ್ನಾಡಲ್ಲಿ ಎಷ್ಟು ಚಂಡಮಾರುತ ಗಾಳಿ ಮಳೆ ಇದೆ ಅಂತ. ನಮ್ಗಲ್ಲಿ ಹೋಗಿದಾಗ ಗೊತ್ತಾಗಿರಲಿಲ್ಲ. ಬಸ್ ಹತ್ರ ರಿಟರ್ನ್ ಆದಮೇಲೆ ನ್ಯೂಸ್ ನೋಡ್ತಾ ಇದ್ದಾಗಲೇ ಗೊತ್ತಾಗಿದೆ ಈ ರೇಟಲ್ಲಿ ಮಳೆ ಇದೆಯಾ ಅಂತ ಅಂದ್ಬಿಟ್ಟು. ನೋಡಿ ಹೆಂಗೆ ನಡ್ಕೊ ಬರ್ತಾ ಇದ್ದಾರೆ ಜನ. ಇನ್ನೂ ಸಾಕಷ್ಟು ಸಾಕಷ್ಟು ಜನ ಬರ್ತಾನೆ ಇರ್ತಾರೆ ಕಂಟಿನ್ಯೂ ಆಗಿ. ಆದರೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಅಲ್ಲಿ ಸ್ಥಳದ ವಿಶೇಷತೆನೋ ಅಥವಾ ಅಲ್ಲಿ ವಾತಾವರಣದ ವಿಶೇಷತೆನೋ ಏನೋ ಗೊತ್ತಿಲ್ಲ, ಸಕ್ ಒಂಚೂರು ಚಳಿನೇ ಇಲ್ಲ, ಅಷ್ಟು ಸಖತ್ತು ಜೋರು ಉಳ್ತಾ ಇರೋ ಮಳೆಯಲ್ಲೂ ಸಹ ಕೆಲವೊಂದು ಜಾಗದಲ್ಲಿ ಸಣ್ಣ ಸಣ್ಣ ಬೀಳ್ತಾ ಇತ್ತು. ಆಮೇಲೆ ಹೆವಿ ಜಾಸ್ತಿ ಮಳೆನೇ. ಬೆಳಗ್ಗೆ ನೋಡಿ, ಬೆಳಗಿನ ವಾತಾವರಣ, ಜರ್ನಿ ಜಾಸ್ತಿ ತೆಗಿಯೋಕ್ಕಾಗಿಲ್ಲ, ಮಳೆ ಮೊಬೈಲ್ ನೆನೀತಾ ಇತ್ತು, ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಆದರೆ ಅಲ್ಲಿ ಚಳಿನೇ ಹೊಡಿತಾ ಇರಲಿಲ್ಲ ಗುರು, ಕಾಲೆಲ್ಲ ತ್ಯಾವ ತ್ಯಾವ ಮೆತ್ತಗಾಗ್ಬಿಟ್ಟಿತ್ತೆ ಹೊರತು ಒಂದು ಚೂರು ಚಳಿ ಇಲ್ಲ ಅಷ್ಟು ಮಳೆ ಹೋಯ್ದ್ರು. ಬೆಳಗಿನ ಜಾವ ಸ್ನಾನ ಮಾಡಿ ನನ್ನ ಇದು ಮುಗಿಸಿದ್ದ ಪಾದಯಾತ್ರೆ ಮುಗಿಸಿದೆ, ಸ್ನಾನ ಮಾಡಿದಂಥ ರೂಮಿಂದನೇ ತೆಗೆದಿದ್ದು. ಇದು ಸೌತು ಸೌತ್ ಗೋಪುರ ಇದು. ಅಲ್ಲಿನ ಸುತ್ತಮುತ್ತ ಬೆಟ್ಟ ಗುಟ್ಟ ಮಂಜೆಲ್ಲ ಕವಿದಿತ್ತು, ಅಷ್ಟು ಕ್ಲಾರಿಟಿಯಾಗಿ ಕಾಣಿಸಿಲ್ಲ. ಇನ್ನೂ ಮುನ್ ಇನ್ನೊಂದು ಒನ್ ಅವರ್ ಮುಂಚೆ ಇನ್ನೂ ಸಖತ್ತಾಗಿ ಕಾಣ್ತಾ ಇತ್ತು. ಬಟ್ ನಾ ಸ್ನಾನ ಮಾಡ್ಕೊಬರೋಷ್ಟ್ರಲ್ಲಿ ಸ್ವಲ್ಪ ಬೆಳಕರ್ದಿತ್ತು. ಇದು ನೋಡಿ ಸ್ಪೆಷಲ್ ದರ್ಶನ, ಐವತ್ತು ರೂಪಾಯಿ ಕ್ಯೂ. ನಾನು ಲೇಟ್ ಆಗುತ್ತೆ ಅಂತೇಳಿ ಅಲ್ಲೇ ಹೋದೆ. ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದಂಗೆ ಒಳಗಿನ ವಾತಾವರಣ ನೋಡಿ, ಮಳೆ ಹೇಗಿದೆ.
ಅಮೇಝಿಂಗ್ ಅಲ್ಲ ಫುಲ್ಲು. ಅಂದರೆ ವಿಶಾಲವಾಗಿದೆ ದ ಈ ಗರ್ಭಗುಡಿ ಹತ್ರ ಸುತ್ತ ಓಡಾಡೋದಕ್ಕೆ, ನಿಂತ್ಕೊಳ್ಳೋಕ್ಕೆ, ನೋಡೋದಕ್ಕೆ. ಬಟ್ ಮಳೆ ಇರೋದ್ರಿಂದ ಅಲ್ಲೆಲ್ಲೂ ಓಡಾಡೋಕ್ಕಾಗ್ತಾಯಿಲ್ಲ, ಎಲ್ಲ ಬೇರೆ ಕಡೆ ಹಾಕ್ಬಿಟ್ಟಿದ್ದಾರೆ. ಮೊದಲೊಂದು ಸತಿ ಹೋಗಿದ್ದೆ, ಚೆನ್ನಾಗಿತ್ತು. ಈ ಸತ ಹೋದಾಗ ಒಬ್ಬನೇ ಹೋಗಿದ್ದೀನಿ ಒಬ್ಬನೇ ಹೋಗಿದ್ದೀನಿ. ನೋಡಿ ಹೆಂಗೆ ಕ್ರೌಡ್ ಜನ. ಪ್ರಸಾದ ದರ್ಶನ ಆದಮೇಲೆ ಪ್ರಸಾದಕ್ಕೆ ನಿಂತಿರೋದು. ಇದಿಷ್ಟೇ ಫ್ರೆಂಡ್ಸ್. ಈ ಮಳೆ ತುಂಬ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಟ್ರಾವೆಲಿಂಗ್ ಹೇಗೆ ಹೋದೆ, ಬಸ್ಸು ಈ ಪ್ರಯಾಣ ಹೇಗೆ ಬೆಳೆಸ್ತೋ ಅದೆಲ್ಲ ಏನೂ ಮಾಡೋಕ್ಕಾಗಿಲ್ಲ. Full crowd. ಇಲ್ಲಿಂದ ಆಚೆ ಬಂದೆ, ದೇವ್ರ ದರ್ಶನ ಆಗಿದ್ದು ಆಚೆ ಬರ್ತಾ ಇದ್ದಂಗೆ ಇನ್ನೂ ಹೆವಿ ಜಾಸ್ತಿ ಮಳೆ ಆಯಿತು. ಸೀದಾ ಬಸ್ ಹತ್ತಿ ಬೆಂಗಳೂರು ಬಂದು. ಹೇಗಿದೆ ಕಮೆಂಟ್ ಮಾಡಿ.